Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ತಾಲೂಕು ಕಾನೂನು ಸೇವಾ ಸಮಿತಿ ಸಂಕೇಶ್ವರ್, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್ ಹಾಗೂ ಓಂ ಶ್ರೀ ಶಂಕರಾಚಾರ್ಯ ಯೋಗ ತರಬೇತಿ ಕೇಂದ್ರ ಸಂಕೇಶ್ವರ್ ಮತ್ತು ಪೊಲೀಸ್ ಇಲಾಖೆ ಸಂಕೇಶ್ವರ್ ರವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಕಾನೂನು ಅರಿವಿನ ಮೂಲಕ ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ನಿಡಸೋಸಿ ರೋಡ್ಗೆ ಇರುವಂಥ ಸಂಕೇಶ್ವರದ ಸಾಯಿ ಭವನದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ನೇಮಚಂದ್ರ ದೇಸಾಯಿ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕಾ ಕಾನೂನು ಸೇವಾ ಸಮಿತಿ ಸಂಕೇಶ್ವರ್. ಕಾರ್ಯಕ್ರಮದ ಅಧ್ಯಕ್ಷರಾಗಿ ಶ್ರೀ ಬಸವರಾಜ್ ನಾಗರಾಳೆ, ಸಂಸ್ಥಾಪಕರು, ಓಂ ಶ್ರೀ ಶಂಕರಾಚಾರ್ಯ ಯೋಗ ತರಬೇತಿ ಕೇಂದ್ರ ಸಂಕೇಶ್ವರ್. ಮುಖ್ಯ ಅತಿಥಿಗಳಾಗಿ ಸಂಕೇಶ್ವರ್ ಪೊಲೀಸ್ ಠಾಣೆಯ ಸಿಪಿಐ ಸಾಹೇಬರಾದಂಥ ಶಿವಶರಣ ಔಜಿ ಸರ್, ಅದೇ ರೀತಿ ಎನ್ ಬಿ ಬಾರಿಗಿಡರ್, ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್, ಸಂತೋಷ್ ಹಿರೇಮಠ್, ಸಹಾಯಕ ಸರ್ಕಾರಿ ಅಭಿಯೋಜಕರು ಸಂಕೇಶ್ವರ್, ಎಸ್ ಆರ್ ಪಾಟೀಲ್, ಕಾರ್ಯದರ್ಶಿಗಳು, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್, ಸಿ ಎಸ್ ಸನದಿ, ನ್ಯಾಯವಾದಿಗಳು ಸಂಕೇಶ್ವರ್, ಅಣ್ಣಪ್ಪ ಡೊಣವಾಡೆ, ಕಾರ್ಯದರ್ಶಿಗಳು, ಓಂ ಶ್ರೀ ಶಂಕರಾಚಾರ್ಯ ಯೋಗಿ ತರಬೇತಿ, ಶಿವಪ್ಪ ಜಾಗನೂರೆ, ಖಜಾಂಚಿ, ಓಂ ಶ್ರೀ ಶಂಕರಾಚಾರ್ಯ ಯೋಗ ತರಬೇತಿ ಕೇಂದ್ರ ಸಂಕೇಶ್ವರ್, ಜಿ ಆರ್ ಪಾಟೀಲ್, ನ್ಯಾಯವಾದಿಗಳು ಸಂಕೇಶ್ವರ್. ಈ ಒಂದು ಯೋಗ ತರಬೇತಿದಾರರಾದಂಥ ಶ್ರೀ ಬಸವರಾಜ್ ನಾಗರಾಳಿ, ಸಂಸ್ಥಾಪಕರು, ಓಂ ಶ್ರೀ ಶಂಕರಾಚಾರ್ಯ ಯೋಗ ತರಬೇತಿ ಕೇಂದ್ರ ಸಂಕೇಶ್ವರ್ ಇವರ ಉಪಸ್ಥಿತಿಯಲ್ಲಿ ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ಜರುಗಿತ್ತು. ಯೋಗ ಮಾಡಿ ನಿರೋಗಿ ಆಗಿ ಎಂಬ ಸಂದೇಶವನ್ನು ಎಲ್ಲರಲ್ಲಿ ಸಾರಲಾಯಿತು. ಯಶಸ್ವಿಯಾಗಿ ಯೋಗ ದಿನಾಚರಣೆ ನಡೆಯಿತು. TEJ PRABHU NEWS, Sankeshwar.
Hand pain clear ಮಾಡುತ್ತೆ, ಎದೆ ಕ್ಲಿಯರ್ ಮಾಡುತ್ತೆ. ಇದೆಲ್ಲ ಸೂಕ್ಷ್ಮ ಎಕ್ಸಸೈಸ್, ಭಾಳ ದೊಡ್ಡ ಎಕ್ಸಸೈಸ್ ಅಲ್ಲ, ಭಾಳ ಸೂಕ್ಷ್ಮ ಎಕ್ಸಸೈಸ್. ಎಷ್ಟು ಮಾಡ್ತಾರೆ ಅಷ್ಟು ರಿಸಲ್ಟ್ ಇರುತ್ತೆ. ಯಾಸ್ ಕೈ ಹಿಂತ ಒಳಗಡೆ ತಗೋ ಇನ್ನೊಂದು ಸ್ವಲ್ಪ. Very good. ನೋಡ್ರಿ, ಜಡ್ಜ್ ಸರ್ ಅಗದಿ ಫ್ರೀ ಇದಾರೆ, ಅಗದಿ ಫಿಸಿಕಲ್ ಫಿಟ್ ಅದ. ಸಿ ಪಿ ಎಸ್ ಅವರು ಅವ್ರ ಅಗದಿ ಫಿಸಿಕಲ್ ಫಿಟ್ ಅದ, ಅಗದಿ ಆರಾಮಾಗಿ ಮಾಡ್ತಾರೆ. ಹಿಂಗ ಫಿಟ್ ಇರಬೇಕು, ಹಿಂಗ ಸ್ಮಾರ್ಟ್ ಇರ್ಬೇಕು, ರಿಟೈರ್ಡ್ ಆಗ್ಬೋದು. Good, very good. Back side ನೋಡಿ, ಈ ಕಡೆ ಬ್ಯಾಕ್ ಚೇಂಜ್ ಮಾಡಿ ಈಗ. Very good.
ಓಕೆ, ಮಕರಾಸನ ಬನ್ನಿ. ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಎಲ್ಲರಿಗೂ ಶುಭಾಶಯಗಳು. ಓಂ ಶ್ರೀ ಶಂಕರಾಚಾರ್ಯ ಯೋಗ ಟ್ರೈನಿಂಗ್ ಸೆಂಟರ್ ಆಶ್ರಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯ ಜಡ್ಜ್ ಸಾಹೇಬರು ಹಾಗೂ ನಮ್ಮ ಪೊಲೀಸ್ ಇಲಾಖೆಯಾದ ಸಿ ಪಿ ಐ ಸಾಹೇಬ್ ಸರ್ ಅವರು ಎಲ್ಲರೂ ಬಂದು ನಾವು ಇವತ್ತಿನ ಈ ಕಾರ್ಯಕ್ರಮವನ್ನು ಯೋಗ ಮಾಡಿ ನಿರೋಗಿಯಾಗಿದೆ ಅನ್ನೋ ಒಂದು ಸ ಘೋಷಣೆ ಜೊತೆಗೆ ಎಲ್ಲರೂ ಯೋಗ ಮಾಡಿ ನಾವು ಆರೋಗ್ಯವಾಗಿ ಇದ್ದೇವೆ ಅನ್ನೋ ಒಂದು ತೋರಿಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಶುಭಾಶಯ.
Okay sir, thank you one and all.
Sir.
ಈ ಭಾಗದಲ್ಲಿ ಸುಮಾರು ಐವತ್ತು ಸಾವಿರ ಜನರಿಗೆ ಯೋಗವನ್ನು ಕೊಟ್ಟಂತಹ ಗುರುಗಳು ಒಂದು ಪುಸ್ತಕ ರೂಪದಲ್ಲಿ ಅವರ ಒಂದು ಪರಿಚಯ ಮಾಡಬೇಕಂತೇಳಿ ನಾವೆಲ್ಲ ನಿರ್ಧರಿಸಿದ್ದೇವೆ. ಆ ಪುಸ್ತಕ ತಯಾರಿ ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಯೋಗ ಸಹೋದರಗಳಾದಂಥ ನ್ಯಾಯವಾದಿಗಳಾದಂಥ ಚಂದ್ರಶೇಖರ್ ಸರದಿ ಸರ್ ಅವರು ಹತ್ತು ಸಾವಿರ ರೂಪಾಯಿಗಳನ್ನು ಅದಕ್ಕೆ ನೀಡಿದ್ದಾರೆ. ಅವರಿಗೆ ನಾನು ಯೋಗ ಬಳಗದ ವತಿಯಿಂದ ವೈಯಕ್ತಿಕವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಅವರು ಹಣವನ್ನು ಹಂಚ್ತಾ ಇದ್ದಾರೆ.
ಯೋಗ ತರಬೇತಿ ಕೇಂದ್ರ ಪೊಲೀಸ್ ಇಲಾಖೆಯಿಂದ ಇವತ್ತು ಯೋಗ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಸೊ ನೀವೆಲ್ಲ ಇಲ್ಲಿ ಬಂದಿರಂದ್ರೆ ನಿಮ್ಗೆಲ್ಲ ಯೋಗದ ಬಗ್ಗೆ ಏನ್ ಬೆನಿಫಿಟ್ಸ್ ಇದೆ ಅಂತ ಗೊತ್ತಿರುತ್ತೆ. ಅದಕ್ಕೆ ಬಂದಿರಿ. ಕನ್ನಡದಲ್ಲಿ ಹೇಳ್ತಾರೆ, ಯೋಗ ಬಲ್ಲವನಿಗೆ ರೋಗ ರೋಗ ಇಲ್ಲ ಅಂತ. ಸೊ ನೀವಷ್ಟೇ ಬಂದಿದ್ದೀರಿ, ನಿಮ್ ಮನೆಯಲ್ಲಿ ಯಾರು ಇರ್ತಾರೋ ಅವ್ರಿಗೂ ಬರ್ಬೇಕಂತ ಮಾಡ್ಬೇಕು. ನೋಡ್ರಿ, ಎಲ್ಲರೂ ದೊಡ್ಡವ್ರು ಕಾಣಿಸ್ತಾ ಇದ್ದೀರಿ, ದೊಡ್ಡವ್ರು ಅಷ್ಟೇ ಅಲ್ಲ, ಸಣ್ಣ ಮಕ್ಳಿಗೂ ನೀವು ಯೋಗ ಮಾಡಕ್ಕೆ ಇದು ಮಾಡ್ಬೇಕು. ಈಗ ನಾವು ಬೆಂಗಳೂರಲ್ಲಿ ಇದ್ವಿ, ಅವಾಗ ನೋಡ್ತಾ ಇದ್ವಿ, ಸಣ್ಣ ಮಕ್ಳಿಗೂ ಸಕ್ಕರೆ ಕಾಯಿಲೆ ಬರ್ತಾ ಇದೆ, ಸಣ್ಣ ಮಕ್ಳಿಗೂ ಕ್ಯಾನ್ಸರ್ ಬರ್ತಾ ಇದೆ, ಸಣ್ಣ ಮಕ್ಳಿಗೂ ಯಾವ ವಯಸ್ಸಾದ್ಮೇಲೆ ಬರ್ತಾ ಇರುವಂತ ಕಾಯಿಲೆಗಳು ಇದ್ವಲ್ಲ, ಅವು ಸಣ್ಣ ಮಕ್ಳಿಗೂ ಬರ್ತಾ ಇದ್ದಾವೆ. ಸೊ ಕೇವಲ ದೊಡ್ಡವರು ಅಷ್ಟೇ ಅಲ್ಲ, ನಿಮ್ಮ ಮನೇಲಿ ಮಕ್ಳಿದ್ರೆ ಅವ್ರನ್ನೂ ಕರ್ಕೊಂಡ್ಬಂದು ಅವ್ರಿಗೂ ಯೋಗ ಮಾಡಿಸಿ. ಇವಾಗಿಂದನೇ ಕಲಿತ್ರೆ ಮುಂದೆ ಅವರು ಆರೋಗ್ಯವಾಗಿರ್ತಾರೆ. ನಾವೆಲ್ಲ ನೋಡ್ತಾ ಇದೀವಿ, ಬರೀ ನಾವು ಉಸಿರಾಡ್ಸೋ ಗಾಳಿನೂ ಕಲುಷಿತವಾಗಿದೆ, ಕುಡಿಯೋ ನೀರು ಕಲುಷಿತವಾಗಿದೆ, ಆಹಾರದಲ್ಲಿ ಕಲಬೆರಕೆ ಆಗಿದೆ. ಮುಂಚೆ ಎಲ್ಲ ಶುದ್ಧವಾಗಿರ್ತಿತ್ತು, ಎಲ್ಲರೂ ಆರೋಗ್ಯವಾಗಿರ್ತಿದ್ವು. ಈಗ ಅವೆಲ್ಲ ಹದಗೆಟ್ಟಿರೋದ್ರಿಂದ ನಮ್ ನಾವು ಕಾಪಾಡ್ಕೋಬೇಕಂದ್ರೆ ಯೋಗ ಮಾಡಬೇಕು. ಅದಕ್ಕೆ ಇದು ಯೋಗದ ಇಂಪಾರ್ಟೆನ್ಸ್ ಇರೋದ್ರಿಂದನೇ ನಾವು ಪ್ರಧಾನಮಂತ್ರಿಗಳು ಇದು ಯೋಗ ದಿನ ಆಚರಣೆ ಮಾಡಬೇಕು. ಮತ್ತೆ ನಮಗೆ ಹೈಕೋರ್ಟಿಂದ ಡೈರೆಕ್ಷನ್ ಇರೋದೇ ಇದ್ರ ಬಗ್ಗೆ ಪ್ರಚಾರ ಮಾಡ್ಬೇಕು. ಯಾಕಂದ್ರೆ ಎಲ್ಲರೂ ಆರೋಗ್ಯ ಚೆನ್ನಾಗಿರ್ಬೇಕು. ಎಲ್ಲರೂ ಆರೋಗ್ಯವಾಗಿದ್ರೆ ದೇಶ ಸದೃಢವಾಗಿರ್ತದೆ. ಸೊ ಎಲ್ಲರೂ ನೀವು ಬಂದಿದ್ದೀರಿ, ನಿಮ್ಮ ಮನೆಯವ್ರಿಗೆ, ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಕುಟುಂಬ ಎಲ್ಲರಿಗೂ ಯೋಗ ಮಾಡೋಕ್ಕೆ ಪ್ರೋತ್ಸಾಹನೆ ಮಾಡಿ ಅಂತ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಹಾಗೂ ಓಂ ಶ್ರೀ ಶಂಕರಾಚಾರ್ಯ ಯೋಗ ತರಬೇತಿ ಕೇಂದ್ರ ಹಾಗೂ ಪೊಲೀಸ್ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಎಲ್ಲ ವಿವಿಧ ಇಲಾಖೆಯಿಂದ ಬಂದಿರುವಂಥ ಎಲ್ಲ ಯೋಗ ಪಟುಗಳಿಗೆ ಹಾಗೂ ಶ್ರೀ ಶಂಕರಾಚಾರ್ಯ ಯೋಗ ಕೇಂದ್ರದ ಯೋಗ ಸಮಿತಿಯ ಸದಸ್ಯರವರೇ, ಇವತ್ತಿನ ಹತ್ತನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಸಲುವಾಗಿ ನಾವೆಲ್ಲರೂ ಇವತ್ತು ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಯೋಗ ಮಾಡಿದ್ವಿ. ಈ ಯೋಗದಿಂದ ಏನು ಪ್ರಯೋಜನ ಇದೆ ಅನ್ನೋದು ನಮಗೆಲ್ಲರಿಗೂ ನಮ್ಮ ಶ್ರೀ ಬಸವರಾಜ ನಾಗರಾಳ್ ಸಾಹೇಬರು ಬಹಳ ಅಚ್ಚುಕಟ್ಟಾಗಿ ತಿಳಿಸಿಕೊಟ್ಟರು.
ಹಾಗೂ ಯೋಗ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ದಿವಸ ನನ್ನ ಅನಿಸಿಕೆ ಏನಂತಂದ್ರೆ, ನಾನು ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಸರ್ವಿಸ್ ಈಗ ತರ್ಟಿ ಏಟ್ ಇಯರ್ಸ್, ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ನನಗೆ ತುಂಬ ಅನುಕೂಲ ಆಯಿತು. ಏನಪ್ಪ ಅಂತಂದ್ರೆ, ನನಗೆ ಮೊದಲು ಜಾಯಿಂಟ್ ಪೇನ್ ಭಾಳ ಇತ್ತು, ಕಾಲು ಬಿದ್ದು ಪೇನ್ ಇರ್ತಿತ್ತು, ಒಟ್ಟ ಕುಂದ್ರಕಂತೂ ಬರ್ತಿರ್ಲಿಲ್ಲ. ನಾ ಎಷ್ಟು ಯೋಗ ಮಾಡಿದೆ ಅಂದ್ರೆ ಮನೆಯೊಳಗೆ ಮಾಡ್ತಿದ್ದೆ ನಾನು ನನಗೆ.
ನನಗೆ ಗೊತ್ತಿಲ್ಲ ಸರ್. ಮೂರು ವರ್ಷ ನನ್ನ ಹೆಂಡತಿ ಕೇಳಿ, ನನ್ನ ಮಗನ ಗೊತ್ತಿಲ್ಲ ಸರ್. ಅನ್ಕೊಂಡ್ ಸರ್ ಹೋಗ್ತೀನಿ ಸರ್. ಎಲ್ಲ ನೀವು ಡೈಲಿ ಒಂಬತ್ತು ಬಿಡಿ ಸರ್, ಡೈಲಿ ಒಂಬತ್ತು ಬಿಡಿ. ಈ ಆಟ, ರೋಗ, ಕೆಲಸ ಎಲ್ಲ ಅದಾವ ಸರ್ ನನಗೆ. ಈ ಒಂದು ಗುಳಿ ಇಲ್ಲ ಸರ್. ಯಾರು ನಮ್ಮ
ಬಂದಿದ್ದು ಪಕ್ಷಿಯಾರ ಈಗ ಬರಬೇಡ, ಆರೂವರೆ ನಂತರ ಬರ್ರಿ ಅಂತ ಹೇಳ್ತಿದ್ದೆ ಆಫೀಸಿಗೆ. ನಾ ಬಂದು ಸ್ವಲ್ಪ ತಿರುಗಿ ಒಂದು ಅರ್ಧ ತಾಸು ಬಂದು ಮಲ್ಕೋತಿದ್ದೆ, ಆಮೇಲೆ ಆಫೀಸ್ಗೆ ಬರ್ತಿದ್ದೆ.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.
ಆಮೇಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನನಗೆ ಕೊರೋನಾ ಬಂತು. ಕೊರೋನಾ ಬಂದಾಗ ನನ್ನ ಪರಿಸ್ಥಿತಿ ಹೆಂಗಾಯಿತು ಅಂತಂದ್ರೆ, ಆ ಡಾಕ್ಟರ್ ನಮ್ಮ ಮನೆಯವ್ರಿಗೆ ಹೇಳಿದರು, ನೋಡ್ರಿ, ಈ ಥರ ಇದ್ದವ್ರು ನಮ್ಮ ಹಾಸ್ಪಿಟಲ್ ಇನ್ನೂ ಯಾರೂ ಬದುಕಿಲ್ಲ, ನೀವು ಮೆಂಟಲಿ ಮೆಂಟಲಿ ನೀವು ಪ್ರಿಪೇರ್ ಆಗಿರಿ, ಅವ್ರ ಕಂಡೀಷನ್ ಭಾಳ ಕ್ರಿಟಿಕಲ್ ಇದೆ ಅಂತಂದರು. ಆಮೇಲೆ ಹನ್ನೆರಡು ದಿವಸ ಆದ ನಂತರ ನಾನು ಮನೆಗೆ ಬಂದಾಗ ಇವನು ಐದು ಹೆಚ್ಚು ನಡೆಯಕ್ಕೆ ಬರ್ತಿರ್ಲಿಲ್ಲ. ಆಮೇಲೆ ಲಂಗ್ಸ್ ಎಲ್ಲ ವೀಕ್ ಆಗಿತ್ತು. ಆಮೇಲೆ ಮನೆಗೆ ಬಂದಾಗ ನಾನು ಸುಮಾರು ಒಂದು ಐದು ನಾಲ್ಕು ಹೆಜ್ಜೆ ಅಷ್ಟೇ ನಡೀತಿದ್ದೆ, ನಡೆಯೋಕೆ ಬರ್ತಿರ್ಲಿಲ್ಲ, ನಿಲ್ಲಕ್ಕೆ ಬರ್ತಿರ್ಲಿಲ್ಲ, ಇವನ್ ನಂಗೆ ಮಾತಾಡೋಕ್ಕೂ ಬರ್ತಿರ್ಲಿಲ್ಲ. ಆಮೇಲೆ ಕೆಲವೊಂದು ದಿವಸ ಆದ್ಮೇಲೆ ನಮ್ಮ ಗುರುಗಳು ಇಲ್ಲಿ ಸ್ಟಾರ್ಟ್ ಮಾಡಿದರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಜಾಯ್ನ್ ಆದೆ. ಇವತ್ತು ನಾನು ಪ್ರತಿದಿನ ಯೋಗ ಮಾಡಿ ನಾನು ಆರೋಗ್ಯವಂತಿದ್ದೀನಿ. ನಂಗೆ ಆಫೀಸಿನ ಮೇಲೆ ಏರಕ್ಕೆ ಬರ್ತಿರ್ಲಿಲ್ಲ, ದಾಪತ್ತಿತ್ತು. ಕೋರ್ಟ್ನಾಗ ಲೈಟ್ ಏನಾದ್ರು ಹೋದ್ರೆ, ಲಿಫ್ಟ್ ಕೆಟ್ಟಿದ್ರೆ ನಂಗೆ ಏರಕ್ಕೆ ಬರ್ತಿರ್ಲಿಲ್ಲ, ಸಾವಕಾಶ ಒಂದೊಂದು ಒಂದೊಂದು ಏರ್ತಿದ್ದೆ. ಆದರೆ ಇವತ್ತು ನಾನು ಹತ್ತು ಮಜಲುವರೆಗೆ ಏರಬಲ್ಲೆ. ಇವತ್ತು ಹತ್ತು ಕಿಲೋಮೀಟರ್ ನಾನು ನಡ್ಬೋದು.
मी अगोदर जरी योग करत होते तर तेवढं मला बरं वाटत होतं. आता सरांच्याकडे आल्यापासून माझं हार्ट प्रॉब्लेम किंवा जॉईंट पेन सगळं पूर्ण झालं आहे. माझा हार्ट प्रॉब्लेम तीन.
I am Beena Ravina from Kerala.
Since seventeen years living.
Police ಇಲಾಖೆ ಸಂಕೇಶ್ವರ ಇವರ ಸಂಯುಕ್ತ ಆಶ್ರಯದಲ್ಲಿ ಹತ್ತನೇ ವಿಶ್ವ ಯೋಗ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ದಿನ ಮುಖ್ಯ ಅತಿಥಿಗಳಾಗಿ ಸಂಕೇಶ್ವರ ನ್ಯಾಯಾಲಯದ ಶ್ರೀ ನೇಮಚಂದ್ರ ಜೆ ದೇಸಾಯಿ ಅವರು ಆಗಮಿಸಿದ್ದು, ಅವರು ಒಂದು ಒಂದು ಕಿರು ಪರಿಚಯ ಮಾಡಿಕೊಡ್ತೀನಿ. ಶ್ರೀ ನೇಮಚಂದ್ರ ಜೆ ದೇಸಾಯಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಗಳು ಸಂಕೇಶ್ವರ. ಇವರು ಮೂಲತಃ ಧಾರವಾಡ ಜಿಲ್ಲೆಯ ನವಲಗುಂದ ಗ್ರಾಮದವರು, ನವಲಗುಂದ ಶಹರದವರು. ಅವರು ದೇಸಾಯಿ ಮನೆತನದಲ್ಲಿ ಮನೆತನದವರು. ಅವರು ಹುಬ್ಬಳ್ಳಿಯಲ್ಲಿ ದಿನಾಂಕ ಏಳು ಏಳು ಹನ್ನೆರಡು ಹತ್ತೊಂಬತ್ತು ನೂರ ತೊಂಬತ್ತರಂದು.
Back, right, back. Two, three, two, up, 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 change. ಈಗ ಡೌನ್. ಎಸ್, ಇನ್ನೊಂದ್ಸಲ ಡೌನ್. ಎಸ್ ಎಸ್, ಮೇಲ್ಗಡೆ ಬನ್ನಿ. ಕೈಗಳನ್ನು ಹಿಡಿಸಿ ಕುತ್ಕೋಬೇಡಿ, ಯಾಕಂದ್ರೆ ಅದು ಪೊಸಿಷನ್ ಇದೆ. ಈಗೆಲ್ಲ ಕಮರ್ಷಿಯಲ್ ಇದೆ, ಎಲ್ಲ ಟೋಟಲ್ ಆಗಿ ಕಮರ್ಷಿಯಲ್ ಹಾಸ್ಪಿಟಲ್ ಆಗಿದೆ. ಅದು ಕಪಾಲಭಾತಿ ಮಾಡೋದು ಪದ್ಧತಿ ಇದೆ, ಆ ಪ್ರಕಾರ ಮಾಡಿ. ನೇರವಾಗಿ ಕುತ್ಕೊಳ್ಳಿ. ಸ್ಟಮಕ್ ಒಳಗಡೆ ಪುಷ್ ಆಗಬೇಕು, ಮೂಗಿನಿಂದ ಉಸಿರು ಹೊರಗೆ ಬರಬೇಕು.
ಎಲ್ಲರೂ ನಾವು ಒಂದು ಯೋಗ ಏನಾದ್ರು ತೊಂದರೆ ಆದಾಗ ನಾವು ಬರ್ತೀವಿ. ಇದು ಜಡ್ಜ್ ಸರ್ ಹೇಳಿ ಅಂದ್ರೆ ನಿಮ್ಮ ಮಕ್ಕಳು ನೀವು ಕರ್ಕೊಂಡ್ಬರ್ರಿ, ಅದು ಸಣ್ಣ ಹುಡುಗರಿಗೆ ಕಲಿಸ್ರಿ. ಉದ್ದೇಶ ಅಂದ್ರೆ ಅವರು ನಮ್ಮ ಭವಿಷ್ಯದ ಭಾರತದ ಏನು ಭವಿಷ್ಯದ ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ದೇಶದ ಮತ್ತು ಏಳುವಂಥ ಉಗಮದ ಒಂದು ದೇವರು ಅವ್ರಿಗೆ ನೀವು.